ಕೊಪ್ಪಳ ಜಿಲ್ಲೆಯ ಅಲೆಮಾರಿ ಎಸ್ಸಿ ಎಸ್ಟಿ ಬುಡಕಟ್ಟು ಮಹಾಸಭಾ ಕೊಪ್ಪಳ ಜಿಲ್ಲೆಯ ಪದಾಧಿಕಾರಿಗಳಿಂದ ಸನ್ಮಾನ. ಕೊಪ್ಪಳ ತಾಲೂಕಿನ ಮೋರೆನಾಳ ಗ್ರಾಮದ ಭೀಮವ್ವ ದೊಡ್ಡಬಾಳಪ್ಪ ಸಿಲ್ಲೆಕ್ಯಾತರರವರಿಗೆ ಭಾರತ ಸರ್ಕಾರ ಅವರ ಕಲೆಯನ್ನು ಗುರುತಿಸಿ ಎರಡ್ ಸಾವಿರದ ಹತ್ತೊಂಬತ್ತನೇ ಸಾಲಿನ ಪದ್ಮಶ್ರೀ ಪ್ರಶಸ್ತಿಗೆ ನೀಡಿರುವುದು ಜಿಲ್ಲೆಯ ಹಿರಿಮೆ ಹೆಚ್ಚಿಸಿದೆ ಎಂದು ಅಲೆಮಾರಿ ಎಸ್ಸಿ ಎಸ್ಟಿ ಬುಡಕಟ್ಟು ಮಹಾಸಭಾದ ಜಿಲ್ಲಾ ಅಧ್ಯಕ್ಷರು ಸಂಜಯ್ ದಾಸ್ ಕೌಸಗೇರಿ ಸಂತಸ ವ್ಯಕ್ತಪಡಿಸಿದ್ದಾರೆ. ಕೊಪ್ಪಳ ಜಿಲ್ಲೆ ಅಲೆಮಾರಿ, ಅರೆ ಅಲೆಮಾರಿ ಬುಡಕಟ್ಟು ಜನಾಂಗದ ಜಿಲ್ಲಾ ನಿಯೋಗದೊಂದಿಗೆ ಗುರುವಾರ ದಿವಸ ಮೊರೆನಾಳು ಗ್ರಾಮಕ್ಕೆ ಭೇಟಿ ನೀಡಿ ಭೀಮವ್ವ ಅವರನ್ನು ಸನ್ಮಾನಿಸಿ ಜಿಲ್ಲಾ ಗೌರವ ಅಧ್ಯಕ್ಷರು ಶಿವಣ್ಣ ಒಂಠತ್ತಿನವರು ಕಲ್ಕೇರಿರವರು ಮಾತನಾಡಿದರು. ಈ ತೂಗುಲು ಗೊಂಬೆಯಾಟ ನಮ್ಮ ಸನಾತನದ ಜಾನಪದ ಸಂಸ್ಕೃತಿಯ ಕಲೆಯಲ್ಲಿ ಒಂದಾಗಿದೆ. ಈ ಕಲೆಯಿಂದ ಇತಿಹಾಸ, ರಾಮಾಯಣ, ಮಹಾಭಾರತದ ಕಲೆ, ಸಂಸ್ಕೃತಿ, ಸಾಹಿತ್ಯ, ಪರಂಪರೆಯ ಬಗ್ಗೆ ನೆನಪು ಮಾಡುವ ಇದೊಂದು ಕಲೆಯಾಗಿದೆ ಎಂದು ಜಿಲ್ಲಾ ಅಲೆಮಾರಿ ಪ್ರಧಾನ ಕಾರ್ಯದರ್ಶಿಗಳು ಲೋಕೇಶ್ ಭಜಂತ್ರಿ ಬೆಣಕಲ್ ಈ ಸಂದರ್ಭದಲ್ಲಿ ಹೆಮ್ಮೆ ಅನಿಸುತ್ತದೆ ಎಂದು ಹೇಳಿದರು. ಭಾರತ ಸರ್ಕಾರದ ಗೌರವಾನ್ವಿತ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿ ಅವರು ಭಾರತ ದೇಶದ ಪರಂಪರೆ, ಇತಿಹಾಸ ಮತ್ತು ಸಮಾಜದಲ್ಲಿ ಸಾಧನೆ ಮಾಡುವವರನ್ನು ಹುಡುಕಿ ಹುಡುಕಿ ಬಡತನದಿಂದ ಬಂದು ಬೆಳೆದು ಸಾಧನೆ ಮಾಡಿರುವ ವ್ಯಕ್ತಿಗಳನ್ನು ಅವರ ಸಾಧನೆಗೆ ತಕ್ಕಂತೆ ಗುರುತಿಸಿ ಗೌರವಾನ್ವಿತ ನರೇಂದ್ರ ಮೋದಿಜಿ ಅವರು ಭಾರತ ಸರ್ಕಾರ ಸಾಧನೆ ಮಾಡಿರುವುದನ್ನು ಗೌರವಿಸಿ ಸಮಾಜದ ಮುಖ್ಯ ವಾಹಿನಿಗೆ ತರುವ ಕೆಲಸವನ್ನು ನಿರಂತರವಾಗಿ ಮಾಡುತ್ತಾ ಬಂದಿದ್ದಾರೆ. ವಿಶೇಷವಾಗಿ ಮೊರೆನಾಳ ಭೀಮಮ್ಮ ಅವರ ಕಲೆಗೆ, ನಿರಂತರ ಶ್ರಮಕ್ಕೆ ಅವರಿಗೆ ಗೊತ್ತಿಲ್ಲದ ಹಾಗೆ ಇವತ್ತು ಪದ್ಮಶ್ರೀ ಪ್ರಶಸ್ತಿ ದೊರಕಿರುವುದು ಕೊಪ್ಪಳ ಜಿಲ್ಲೆಗೆ ಮತ್ತು ಕರ್ನಾಟಕ ರಾಜ್ಯಕ್ಕೆ ಇದೊಂದು ಅವಿಸ್ಮರಣೀಯ ಸಂತೋಷದ ಗಳಿಗೆಯಾಗಿದೆ. ಹೀಗಾಗಿ ನಾವೆಲ್ಲರೂ ಅವರನ್ನ ಸನ್ಮಾನಿಸಿ ಗೌರವಿಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ ಎಂದರು. ಈ ಸಂದರ್ಭದಲ್ಲಿ ಭಾರತ ಸರ್ಕಾರಕ್ಕೆ, ನರೇಂದ್ರ ಮೋದಿಜಿ ಅವರಿಗೆ ವಿಶೇಷ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ ಎಂದರು. ಈ ಹಿಂದೆ ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿ ಇದ್ದ ಸಂದರ್ಭದಲ್ಲಿ ಕೊಪ್ಪಳ ಜಿಲ್ಲೆಯ ಉಸ್ತುವಾರಿ ಮಾಜಿ ಸಚಿವರು ಹಾಲಪ್ಪ ಆಚಾರ್ ಇವರ ಸಹಾಯದಿಂದ ಮೊರೆನಾಳ ಭೀಮವ್ವರವರಿಗೆ ರಾಜ್ಯ ಪ್ರಶಸ್ತಿ ನೀಡಿ ಗೌರವಿಸಲಾಗಿತ್ತು. ಇವತ್ತು ಹಾದಿಯಾಗಿ ಪದ್ಮಶ್ರೀ ಪ್ರಶಸ್ತಿ ಮತ್ತು ನಮ್ಮ ಜಿಲ್ಲೆಯ ಮಹಿಳೆಗೆ ದೊರಕಿರುವುದು ನಮ್ಮೆಲ್ಲರ ಸೌಭಾಗ್ಯ ಎಂದರು. ಈ ಸಂದರ್ಭದಲ್ಲಿ ಅಲೆಮಾರಿ ಸಮುದಾಯಗಳ ಅಳವಂಡಿ ಸಂತೋಷ್ ಭಜಂತ್ರಿ, ಹನುಮಂತ ಭಜಂತ್ರಿ, ಉಪ್ಪಿನ ಬೆಟ್ಟಗೇರಿ ಸಂತೋಷ್ ಅಳವಂಡಿ, ಲೋಹಿತ್ ವಡ್ಡರ್, ಉಪ್ಪಿನ ಬೆಟ್ಗೇರಿ ಶಾಸ್ತ್ರಿ, ಕೊಪ್ಪಳ ಮತ್ತು ಮೊರೆನಾಳ ಗ್ರಾಮದ ಹಿರಿಯರು, ಯುವಕರು ಸನ್ಮಾನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ವರದಿಗಾರರು Lokesh Benakal, Chanakya express news bureau, Koppal.
ಅಲೆಮಾರಿ ಸಮುದಾಯದಲ್ಲಿ ಕೊಪ್ಪಳ ಜಿಲ್ಲಾ ಆಮೇಲೆ ಕರ್ನಾಟಕ ರಾಜ್ಯದಲ್ಲಿ ಅಲೆಮಾರಿಗಳನ್ನು ಇಬ್ಬರಿಗೆ ಆಯ್ಕೆ ಮಾಡಿರ್ತಕ್ಕಂಥ ಕೇಂದ್ರ ಸರ್ಕಾರ ಇವತ್ತು ಅವ್ರಿಗೆ ಪದ್ಮಭೂಷಣ ಪ್ರಶಸ್ತಿ ಸಿಕ್ಕತ್ತಂದ್ರೆ ನಮ್ಮ ಅಲೆಮಾರಿ ಒಳಗೆ ಒಂದು ಇದು ಇದ್ದಂಗೆ. ಯಾಕಂತ ತಿಳ್ಕೊರಿ, ಎಲ್ಲರಿಗೆ ಕೊಟ್ಟಂಗೆ ಅದು. ಯಾಕಂದ್ರೆ ಒಂದು ಹುಮ್ಮಸ್ಸದ ಒಂದು ಇದು. ಯಾಕಂದ್ರೆ ಅವರು ನೂರ ಮೂರು ವರ್ಷ ಅವ್ರಿಗೆ ವಯಸ್ಸು. ಈ ವಯಸ್ಸಿನಲ್ಲಿ ಅಂಥದ್ದು ಕಾಣುವಂಥ ದುರ್ಭಾಗ್ಯ ಅವ್ರಿಗೆ ಸಿಕ್ಕೈತಂದ್ರೆ ನಾವೆಲ್ಲ ಅವತ್ತು ಖುಷಿ ಪಡ್ಬೇಕು. ಯಾಕಂದ್ರೆ ವಯಸ್ಸು ಈಗ ನೂರ ಮೂರಾಗಿದೆ. ಆದರೆ ಈ ವಯಸ್ಸಿನಲ್ಲೇ ಎಲ್ಲದು ಅವ್ರಿಗೆ ಏನೇನೋ ಕಂಡಾರ, ಎಲ್ಲ ತೊಗಲುಗೊಂಬೆ ಆಟಗಳನ್ನು ಆಡ್ಯಾರ, ಎಲ್ಲದು ಪ್ರದರ್ಶನ ಸಾಕಷ್ಟು ಹಳ್ಳಿಗಳಲ್ಲಿ ಸಾಕಷ್ಟು ಇದನ್ನು ಮಾಡಿ ಪ್ರದರ್ಶನ ನೀಡ್ಯಾರ. ಆದರೂ ಅದಷ್ಟು ಮಾಡಿದ್ದಕ್ಕೆ ಈಗ ಏನೈತಲ್ಲ ಸಾರ್ಥಕ ಆಗಿರ್ತಕ್ಕಂತಂದ್ರೆ ದೊಡ್ಡ ಸಾರ್ಥಕ ಇದು. ಇದು ಒಂದು ಹೆಮ್ಮೆ ನಮ್ಮೆಲ್ಲರಿಗೆ ಒಂದು ಇದು ಬಂದಂಗೆ ಆಗೈತಿ. ಯಾಕಂದ್ರೆ ಅವರು ಇನ್ನೂ ದೇವ್ರು ಅವ್ರಿಗೆ ಸುಖ ಆಯಸ್ಸು ಇನ್ನೂ ಕೊಡಲಿ, ಅವ್ರಿಗೆ ಇನ್ನೂ ಇವರಿಂದ ಜನರಿಗೆ ಒಂದು ಒಳ್ಳೆಯ ಸಂದೇಶ ಹೋಗಲಿ ಅಂತಂದೇಳಿ ಈ ನಮ್ಮ ಅಲೆಮಾರಿ ಸಮುದಾಯದ ನಾವು ಕೊಪ್ಪಳ ಜಿಲ್ಲೆದಿಂದ ಬಂದಿರತಕ್ಕಂಥ ನಮ್ಮ ಸಂಜೀವ್ ದಾಸ್ ಅವರು, ಲೋಕೇಶ್ ಅವರು ಮತ್ತು ನಮ್ಮ ಸಂತೋಷ್ ಅವರು, ನಾವು ಎಲ್ಲರೂ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಬರೋರದಾರ. ಅಮ್ಮರಿಗೆ ಒಂದು ಸ್ವಲ್ಪ ಆಯಾಸ ಆಗ್ಬೋದು. ಯಾಕಂತ ತಿಳ್ಕೊಂಡ್ರೆ ಈ ಪದ್ಮಭೂಷಣ ಸಿಕ್ಕತ್ತಂದ್ಮೇಲೆ ರಾಜಕಾರಣದವರು ಬರ್ತಾರೆ, ನಮ್ಮಂಥ ಅಲೆಮಾರಿ ಜನರನ್ನು ಎಲ್ಲರೂ ಬಂದು ಭೇಟಿ ಕೊಟ್ಟು ಅವ್ರ ಆಶೀರ್ವಾದ ಪಡಿತಕ್ಕಂಥದ್ದು ಕೆಲಸವನ್ನು ಮಾಡ್ತಾರೆ. ಅದಕ್ಕೆ ಯಾವುದೇ ಕಾರಣದಿಂದ ಬೇಜಾರ ಮನೆಯವ್ರು ಮಾಡ್ಕೋಬಾರ್ದು. ಯಾಕಂದ್ರೆ ಬರ್ತಾರೆ, ಈ ಸೌಭಾಗ್ಯ ಯಾರಿಗೆ ಸಿಗೋದಿಲ್ಲ, ಸಿಕ್ಕೈತು ಅಂದ್ಮೇಲೆ ಬರ್ತಿರ್ತಾರೆ. ಅದು ಎಲ್ಲ ಯಾರೇ ಬಂದ್ರು ನೀವು ಎಲ್ಲರಿಗೆ ಸಹಕಾರ ಮಾಡಿ ನಮ್ಮ ಅಲೆಮಾರಿ ಸಮುದಾಯದ ಒಂದು ಕೀರ್ತಿ ತರ್ಬೇಕಂತಂದು ಹೇಳಿ ತಮ್ಮಲ್ಲಿ ಹೇಳ್ತಾ ಇದ್ದೀವಿ.
ಎಲ್ರಿಗೂ ಜೈ ಭೀಮ್. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚಿಸಿದಂಥ ಈ ಸಂವಿಧಾನದ ಅಡಿಯಲ್ಲಿ ನಮ್ಮ ಅಲೆಮಾರಿ ಸಮುದಾಯಗಳು ರಾಜ್ಯಾದ್ಯಂತ ದೇಶಾದ್ಯಂತ ವಾಸಿಸುತ್ತಿದ್ದು, ಅಂಥ ಒಂದು ಅಲೆಮಾರಿ ಸಮುದಾಯದ ಈ ಒಂದು ಕಲೆಯನ್ನು ಗುರುತಿಸುವುದರ ಜೊತೆಗೆ ಇವತ್ತು ಪದ್ಮಶ್ರೀ ಪ್ರಶಸ್ತಿಯನ್ನು ಆ ಅಲೆಮಾರಿ ಸಮುದಾಯಕ್ಕೆ ಇವತ್ತು ಬಾಗಲಕೋಟೆ ಜಿಲ್ಲೆ ಇರ್ಬೋದು, ಕೊಪ್ಪಳ ಜಿಲ್ಲೆ ಇರ್ಬೋದು, ಈ ಜಿಲ್ಲೆಗಳಿಗೆ ಪದ್ಮಶ್ರೀ ಪ್ರಶಸ್ತಿಯನ್ನು ಕೊಟ್ಟಂಥ ಕೇಂದ್ರ ಸರ್ಕಾರಕ್ಕೆ ಸಮಸ್ತ ಅಲೆಮಾರಿಗಳ ವತಿಯಿಂದ ಹಾಗೂ ವೈಯಕ್ತಿಕವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ರಾಜ್ಯದಲ್ಲಿ ಮೂಲೆ ಮೂಲೆಯಲ್ಲಿರುವಂಥ ಎಲ್ಲ ಅಲೆಮಾರಿ ಸಮುದಾಯದ ಇವತ್ತು ತಾಯಂದಿರು ಇರ್ಬೋದು, ಪುರುಷರು ಇರ್ಬೋದು, ಹೆಚ್ಚಿನ ಒಂದು ರೀತಿಯಲ್ಲಿ ನಮ್ಮ ಅಲೆಮಾರಿಗಳನ್ನು ಗುರುತಿಸಿ ಪ್ರಶಸ್ತಿಗಳನ್ನು ಕೊಡುತ್ತಿರುವುದು ನಮ್ಮ ಅಲೆಮಾರಿಗಳಿಗೆಲ್ಲರಿಗೂ ಕೂಡ ತುಂಬ ಸಂತಸದ ವಿಷಯ. ಈ ಒಂದು ನಿಟ್ಟಿನಲ್ಲಿ ನಮ್ಮ ಕೊಪ್ಪಳ ಜಿಲ್ಲಾ ವ್ಯಾಪ್ತಿಯಲ್ಲಿ ಬರುವಂಥ ಇವತ್ತು ಭಜಂತ್ರಿ ಸಮುದಾಯದ ಜಿಲ್ಲಾ ಮುಖಂಡರಾದ ಶ್ರೀ ಲೋಕೇಶ್ ಅವರು, ಹಾಗೇನೆ ನಮ್ಮ ಸುಡುಗಾಡು ಸಿದ್ಧರ ಸಮುದಾಯದ ಜಿಲ್ಲಾ ಮುಖಂಡರು ಮತ್ತು ಅಲೆಮಾರಿ ಎಸ್ ಸಿ ಎಸ್ ಟಿ ಬುಡಕಟ್ಟು ಮಹಾಸಭಾದ ಜಿಲ್ಲಾ ಗೌರವ ಅಧ್ಯಕ್ಷರು ಶ್ರೀ ಶಿವಣ್ಣ ಒಂಟೆತ್ನವರು, ಹಾಗೇನೆ ಲೋಕೇಶ್ ಭಜಂತ್ರಿ ನಮ್ಮ ಜಿಲ್ಲಾ ಸಮಿತಿಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಅವರು ಕೂಡ ಸೇವೆ ಸಲ್ಲಿಸ್ತಾ ಇದ್ದಾರೆ. ನಾನು ಸಂಜಯ್ ದಾಸ್ ಕೌಜ್ಗೇರಿ ಅಂತೇಳಿ ಅಲೆಮಾರಿ ಬುಡಕಟ್ಟು ಮಹಾಸಭಾದ ಜಿಲ್ಲಾ ಅಧ್ಯಕ್ಷನಾಗಿ ನಾನು ಸೇವೆ ಸಲ್ಲಿಸ್ತಾ ಇದ್ದೀನಿ. ಹಾಗಾಗಿ ಇವತ್ತು ಭಜಂತ್ರಿ ಸಮುದಾಯ ಇರ್ಬೋದು, ಇದು ಸುಡುಗಾಡು ಸಿದ್ಧರ ಸಮುದಾಯ ಇರ್ಬೋದು, ನಮ್ಮ ಚಂದಾಸರ ಸಮುದಾಯ ಇರ್ಬೋದು, ಇವೆಲ್ಲವೂ ಕೂಡ ಸಹೋದರ ಸಮುದಾಯಗಳು. ಈ ಒಂದು ಸಮುದಾಯದ ನಿಟ್ಟಿನಲ್ಲಿ ಸಿಳ್ಳೆಕ್ಯಾತ ಸಮುದಾಯದ ಶ್ರೀಮತಿ ಭೀಮಮ್ಮ ಸಿಳ್ಳೆಕ್ಯಾತರ ಇವರಿಗೆ ಪದ್ಮಶ್ರೀ ಪ್ರಶಸ್ತಿ ಬಂದಿರುವುದು ಖುಷಿ ತರುವುದರ ಜೊತೆಗೆ ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಪದ್ಮಶ್ರೀ ಪ್ರಶಸ್ತಿಯನ್ನು ಪಡೆದಂಥ ತಾಯಿ ಶ್ರೀ ಭೀಮವ್ವ ಮಾತೆಯವರಿಗೂ ಕೂಡ ನಾವು ತುಂಬ ಹೃದಯದ ಧನ್ಯವಾದಗಳನ್ನು
ನಲ್ವತ್ತು ಅಲೆಮಾರಿ ನಲ್ವತ್ತ್ಮೂರು.
ಸಲ್ಲಿಸ ಸಲ್ಲಿಸ್ತಾ ಇದ್ದೀವಿ. ಅಲೆಮಾರಿ ನಲವತ್ತ್ಮೂರು ಜಾತಿಗಳಲ್ಲಿ ಬರುವಂಥ ಈ ನಮ್ಮ ಸಿಳ್ಳೆಕ್ಯಾತ ಸಮುದಾಯಕ್ಕೆ ಆ ಪದ್ಮಶ್ರೀ ಪ್ರಶಸ್ತಿಯನ್ನು ಕೊಟ್ಟಂಥ ಕೇಂದ್ರ ಸರ್ಕಾರಕ್ಕೆ ಮತ್ತೊಮ್ಮೆ ಎಲ್ಲರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸಿ ನನಗೆ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭೀಮ್.